ಮೂಗಿನಲ್ಲಿ ಮೂಗುತಿಯಿಟ್ಟು ಹಣೆ ಮೇಲೆ ಕುಂಕುಮ ಬಟ್ಟು ಬೆಳಗಿರಿ ಜ್ಯೋತಿ ಕಲಿಗುಣನಾಥಗೆ ಬೆಳಗಿರಿ ಜ್ಯೋತಿ.
ನೋಡಿ ಸರ್, ನಮಸ್ಕಾರ ಮಾಡಿ, ಎಲ್ಲ ನಮಸ್ಕಾರ ಮಾಡಿ. ಬಟ್ಟೆ ಬಟ್ಟೆ ನಮಸ್ಕಾರ ಸರ್.
ಗೊಂಡೆರಾಗುಟಿ ಚವಲಿ ಹೆರಳ ಬಂಗಾರ ನಾಟಿ, ಗೊಂಡೆರಾಗುಟಿ ಚವಲಿ ಹೆರಳ ಬಂಗಾರ ನಾಟಿ, ಚಂದ್ರ ಕ್ಯಾಮದಿಗೆ ಗುಡಸಿ.
ಸ್ವಲ್ಪ ಹಿಂದಕ್ಕೆ ಸರ್. ಸರ್ ಬಟ್ಟೆ.
Hi friends, welcome to my channel Stories by Indira. ಬನ್ನಿ, ನಿನ್ನೆ ವಿಡಿಯೋನೇ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ಹೋಮದೆಲ್ಲ ಆಯ್ತಲ್ಲ, ಇವತ್ತು ಗೃಹ ಪ್ರವೇಶ. ಮನೆಯಿಂದ ದೇವರು ತುಂಬಿದ ಬಿಂದಿಗೆ ಫೋಟೋಸ್ ಎಲ್ಲ ತೊಗೊಂಡು ಇವಾಗ ಹೊಸ ಮನೆ ಕಡೆ ಹೋಗ್ತಾ ಇದ್ದಾರೆ ಮನೆಯವರೆಲ್ಲರೂ. ತಂದೆ ತಾಯಿ, ಸೊಸೆ, ಮಗ, ಮಗಳು, ನಾವೆಲ್ಲ ಹೆಣ್ಮಕ್ಳು ಎಲ್ಲ ಸೇರಿ ಇವಾಗ ಹೊಸ ಮನೆಗೆ ಹೋಗ್ತಾ ಇದ್ವಿ. ಬನ್ನಿ, ಹೊಸ ಮನೆಯಲ್ಲಿ ಏನೇನು ಮಾಡಿದ್ವಿ ಅಂತ ತೋರಿಸ್ತೀನಿ. ಇವಾಗ ಹೊಸ ಮನೆಗೆ ಹೋಗಿ ನೋಡಿ, ಫಸ್ಟು ಹೊಸ್ತಲ ಕಡೆ ನಿಂತು ಪೂಜಾರಿಯವರು ಎಲ್ಲ ಏನೇನು ಪೂಜೆ ಮಾಡಬೇಕು ಅದೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ಹೆಣ್ಮಗಳು ಬಿಂದಿಗೆ ತಲೆ ಮೇಲೆ ಇಟ್ಕೊತಾಳೆ. ಇವಾಗ ದೇವ್ರದೆಲ್ಲ ತೊಗೊಂಡು ನಿಂದಿರ್ತಾರೆ. ಎಲ್ಲ ಪೂಜೆ ಮಂತ್ರ ಅದೆಲ್ಲ ಹೇಳಿ ಮಾಡಿ ಆಮೇಲೆ ಹೊಸ್ತಲಿಗೆ ಒಂದು ತಾಮ್ರದ ಏನೋ ಕಾಯಿನ್ ಥರ ಬರುತ್ತೆ, ಅದನ್ನಿಟ್ಟು ಹೊಡಿಬೇಕು. ಹೊಡೆದಾದ್ಮೇಲೆ ಗೃಹ ಪ್ರವೇಶ ಮಾಡ್ತಾರೆ. ಬನ್ನಿ ನೋಡೋಣ ಏನೇನು ಮಾಡಿದ್ರು ಅದೆಲ್ಲ.
ಮೆಲ್ಲ ಮೆಲ್ಲ ಕೊಡು.
ತ್ರಿಭುವನ ಭೂತಾಪಕಾಯ ಭೂತ ಪ್ರೇತ ಶಾಕಿನಿ ದಾಕಿನಿ ಪೂರ್ಣಾಯ
ನೀನು ಶಟರ್ ಪಟ್ಟು.
ರಿಂಗ್ ಇಟ್ಬೇಡ ನೀನು, ರಿಂಗ್ ಕೆಳಗೆ ಬಿಡು, ಮಳೆ ಪೂರ ಬಾಟಮಿಗೆ ಬಿಡು.
ಸಂಭೋ ನಮೋ ಸಮಸ್ತ ದೋಷ
ಆ ಮಳೆ ಅಷ್ಟೇ ಹಿಡಿ, ಅಂದ್ರೆ ಹೊಡೆಗೆ ಅನುಕೂಲ ಆಗ್ತದೆ.
నా శివైన వచ్చాడు.
ನಿನಗಾಗುತ್ತಾ ಹೊಡ್ಯಕ?
ఎమ్మెల్యే
ರಿಂಗ್ ಹಿಡಿದ್ರೆ ಮಳೆ ಇಡೋಂತ ರಿಂಗ್ ಫುಲ್ ಟಚ್ ಮಾಡು ಹೊಸ್ತಲಿಗೆ.
ರುದ್ರಜಾನಂದಾಯ ಶ್ರೀಲಕ್ಷ್ಮೀ ನರಸಿಂಹಾಯ ನಮಃ.
ಆಮೇಲೆ ಮಳೆಗೆ ಸ್ವಲ್ಪ ಹೊಡಿ, ಎರಡು ಬೆರಳಲ್ಲಿ ರಿಂಗ್ ಹಿಡಿ ಕೆಳಗೆ. ಪುರೋಹಿತ್ರೆ, ನೀವು ಸ್ವಲ್ಪ ಏಟಾಕಿ ಅಂತ.
Slow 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 slow.
ಜೈ ಹಿಂದ್.
ಬಾರಿ ಫಾಸ್ಟ್ ಇದ್ದಾರೆ ಸರ್. ಹಾಂ, ನೋಡಿ ಸರ್, ಇವಾಗ ಏನೇನು ಪೂಜೆ ಮಾಡಿದ್ರಿ?
ಹೆಂಗಿದಾನಪ್ಪ ಫಾಸ್ಟ್ ಇರ್ಲಿಲ್ಲ ಅಂದ್ರೆ?
ಹಸು, ಹೊಸ್ಲು, ತುಳಸಿ, ಅಲ್ಲಿ ದೇವರು ಎಲ್ಲದನ್ನು ತೋರಿಸಿ ಸರ್. ಹಾಂ, ಅದೇನು ಮಾತು ಈ ಲೋಟದಲ್ಲಿರೋದು?
ಎದ್ದೇಳ್ರಿ ಎದ್ದೇಳ್ರಿ, ಎದ್ದು ಬಗ್ಗ್ರಿ.
ಬರೀ ನೀರು ಅಷ್ಟೇ ತಾನೆ? ಸ್ವಾಮಿಗಳೇ ಬನ್ನಿ ರೀ. ಹಾಂ, ಇಲ್ಲಿ ನೀರು ಚೆಲ್ಬಿಟ್ಟು. ಓಂ ಸರ್ವಾತ್ಮಕ ದೇವ ಎಲ್ಲ ಕಡೆ ತೋರಿಸಿ ಸರ್. ವನಸ್ಪತಿ ರಸೋತ್ಪನ್ನ. ಓಂ ವನಸ್ಪತಿ ರಸೋತ್ಪನ್ನ ಗಂಧಾಢ್ಯಾಂ ತುಳಸಿ, ತುಳಸಿಗೆ, ಗೋವಿಗೆ ಎಲ್ಲ ತೋರಿಸಿದ್ರ ಸರ್?
ಒಂದು ಹೋಯ್ಬೇಕು ತುಳಸಿಗೆ.
ಇಲ್ಲಿ ಮನೆ ದೇವರಿಗೆ ತೋರಿಸಿ.
ಕೇಳಿ.
ಧೂಮಾಗ್ರಾಪಯಾಮಿ, ಧೂಪಾನಂದ ದರುಶಯಾಮಿ. ಆಯ್ತಾ ಸರ್? ಹಾಂ, ತಗೊಳ್ಳಿ ಸರ್. ಪ್ರೋಕ್ಷಾಭಿಚ್ಚ.
ಮ್ಯಾಲ.
ಹಾಂ, ಇಲ್ಲಿ ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ. ಪ್ರೋಕ್ಷಾಭಿಚ್ಚ ಎಲ್ಲ ಕಡೆ ತೋರಿಸಿ. ಪ್ರಾಣಾಯ ಸ್ವಹ ಪಾನ ವ್ಯಾನ ಉದಾನ ಸಮಾನ ಪರಬ್ರಹ್ಮಣೇ ನಮಃ. ಆಯ್ತಾ ಸರ್? ಹಾಂ, ಇಲ್ಲಿ ಹೊಸ್ಲ ಹತ್ರ ಇಟ್ಬಿಡಿ ಸರ್ ಅದನ್ನ.
ಕೋಟಿಗೆ ಮೈಲಾರಂಗೇಳು ಕೋಟೆಗಳು ಕೋಟಿಗೆ, ಏಳು ಕೋಟೆಗಳು ಕೋಟಿಗೆ, ಮೈಲಾರಂಗೇಳು ಕೋಟೆಗಳು ಕೋಟಿಗೆ.
ಆರ್ಲಿಂಗ ಕೋಟಿಗಳು ಕೋಟಿಗೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಗೋವಿಂದ ಗೋವಿಂದ, ಜೈ ತುಳಜಾ ಭವಾನಿ.
ಸರ್ವದೇವತಾಭ್ಯೋ ನಮಃ.
ದುರ್ಗಮಾತಾ.
ಅದು ಪುರೋಹಿತ್ರೆ, ನಮ್ಮ ಕುಲದೇವರು ಮಾರ್ಕಂಡೇಶ್ವರ. ಅದು ನಮ್ಮ ಮಾಡಬೇಕು.
ಬೆಡ್ಶೀಟ್
ಆಮೇಲೆ ಮಲ್ಲಯ್ಯ ನಮ್ಮ ಮನೆ ದೇವರು, ನಮ್ಮ ಕುಲದೇವರು ಮಾರ್ಕಂಡೇಶ್ವರ.
ಮಲೆ ಮನಿ ದೇವ್ರು, ನಮ್ಮ ಪದ್ಮಶಾಲಿ. ಹಾ, ಮಾರ್ಕಂಡೆ.
ಮಾರ್ಕಂಡೇಶ್ವರ, ಶ್ರೀ ಮಾರ್ಕಂಡೇಶ್ವರ.
ಹಾ, ನೀ ಹಾಕಪ್ಪ.
ವಾಶ್ ಮಾಡಿ.
ಎರಡು ಇರ್ತವೆ, ಕುಲದೇವರು ಒಂದು, ಮನೆ ದೇವರು ಒಂದು.
ಸರಿ, ಫಾಸ್ಟ್ ಫಾಸ್ಟ್ ಆಗಿ. ಒಂದು ನಿಮಿಷ,
ಸ್ಮೈಲ್ ಮಾಡ್ರಿ.
ಒಂದು ನಿಮಿಷ, ಹಿಂದೆ ಮಾಡಿ, ಹಿಂದಗಡೆ ಹಾಕು, ಹಿಂದಗಡೆ ಹಾಕು.
ಇಲ್ಲ ಇಲ್ಲ ಇಲ್ಲ, ಆಮೇಲೆ ರೆಡಿ ಮಾಡ್ತಾ ಇದ್ದಾರೆ.
ಒಂದು ನಿಮಿಷ ಇದ್ದು. ಹಾ ಹಾ ಹಾಕು.
ಐಶ್ವರ್ಯ ಸ್ಮೈಲ್ ಮಾಡ್ತಾ ಇಲ್ಲ ಈಗ.
ಹಾ, ಈಗ ಹಾಕು, ತೆಗಿ.
ಆಗಬೇಕು, ಗೊತ್ತಾಯ್ತಾ? ಪ್ರತಿನಿತ್ಯ ಇಷ್ಟು ಜನ ನೆಂಟರನ್ನ ಕರೆದು ನೀವು ಊಟಕ್ಕೆ ಹಾಕುವಂಥ ಶಕ್ತಿ ಚೈತನ್ಯ ಭಗವಂತ ಕೊಡಬೇಕು. ಎಲ್ಲ ನೆಂಟರು ಊರಿಂದ ಬಂದು ಫೋನ್ ಮಾಡಿದ ತಕ್ಷಣ ಮನೇಲಿಲ್ಲ ರೀ ಅಂತ ಹಂಗೆಲ್ಲ ಆಗಬಾರ್ದು. ಸೊ ಅವೆಲ್ಲ ಮನೇಲಿ ವೃದ್ಧಿ ಆಗಬೇಕು ಅನ್ನೋದು ಸಂಕೇತ. ಇಲ್ಲ ನೀವು ಹಂಗೆ ಮಾಡ್ತೀರಿ ಅಂತಲ್ಲ, ಸಮಾಜದಲ್ಲಿ ಇದೆ ಅಂತ ಹೇಳ್ತಾ ಇದ್ದೀನಿ.
ಅನ್ನಪೂರ್ಣೇಶ್ವರ ಆಗಿರ್ಬೇಕು ಮನೆಯಲ್ಲಿ ಅಷ್ಟೇ.
ಆ ರೀತಿ ಅನ್ನಪೂರ್ಣೇಶ್ವರಿಯ ವೃದ್ಧಿ ಆಗಬೇಕು ಅಂತ ನೀವು ಮನೆಯಲ್ಲಿ ಆ ಎಲ್ಲ ಸೌಭಾಗ್ಯಗಳನ್ನು ಭಗವಂತ ಅನುಗ್ರಹಿಸಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಪ್ರಾರ್ಥನೆಯೊಂದಿಗೆ ಮನೆಗೆ ಬರಬೇಕು.
ಈತ ಕುಬೇರ ಆಗ್ಬೇಕು, ಅವ್ರು ಅನ್ನಪೂರ್ಣೇಶ್ವರ ಆಗ್ಬೇಕು. ಗುರುಗಳೇ, ಸಂತಾನ ಅಭಿವೃದ್ಧಿ ಆಗ್ಬೇಕು, ಅದೇ ಮೇನ ನಿಮ್ದು.
ಅದು ಹೇಳಿದ್ದೀನಿ, ಮನಸ್ಸಂಕಲ್ಪ ಅಂತ ಹೇಳಿದ್ದೀನಿ.
ಎಲ್ಲ ದೇವರಲ್ಲಿ ಅದೇ ಬೇಡಿಕೊಳ್ಳಿ.
ಆಯ್ತಾ? ನೋಡಿ ಅಲ್ಲಿ ಬಾಲಕೃಷ್ಣ ಇದ್ದಾನೆ.
ನೋಡಿ, ಇವಾಗ ಗೃಹ ಪ್ರವೇಶ ಆಯಿತು. ಗೃಹ ಪ್ರವೇಶ ಆದಮೇಲೆ ದೇವ್ರನ್ನ ತಂದು ದೇವ್ರ ಮನೆಯಲ್ಲೇ ಇಡ್ತಾರೆ, ಕಳಶ ಇಡ್ತಾರಲ್ಲ, ಹಿಂಗಾಗಿ ನಾನು ಅಲ್ಲಿ ಅರಿಶಿನ ಕುಂಕುಮದ್ದು ರಂಗೋಲಿ ಹಾಕ್ತಾ ಇದ್ದೀನಿ. ಪುನಃ ಅದಾದಮೇಲೆ ಇವಾಗ ಅಗ್ನಿ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಹಾಲು ಉಗ್ಸೋದು ಕಾರ್ಯಕ್ರಮ, ಬನ್ನಿ ನೋಡೋಣ.
ನಿಮಿಷ ಈ ಕಡೆ ನೋಡಿ ಮೇಡಮ್, ಇಲ್ಲಿ ನೋಡಿ
ವನಸ್ಪತಿ ರಸೋತ್ಪನ್ನ ಗಂಧಾಢ್ಯಾಂ ಧೂಪೋತ್ತಮ ಆಘ್ರೇಂ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠ.
ಮೇಡಮ್, ಒಂದ್ ನಿಮಿಷ ಈ ಕಡೆ ನೋಡಿ ಸರ್, ಸರ್ ಪ್ಲೀಸ್.
ಇಲ್ಲ ದೇವರು ತೋರಿಸಿ ಸರ್.
ಮಂಗಳಾರುತಿ ತಂದು ಬೆಳಗಿರಿ ಅಂಗನೆ ಶ್ರೀ ಗೌರಿಗೆ, ಮಂಗಳಾರುತಿ ತಂದು ಬೆಳಗಿರಿ ಅಂಗನೆ ಶ್ರೀ ಗೌರಿಗೆ.
ಎಲ್ಲಿದೆ ಎಲ್ಲಿದೆ? ಅಲ್ಲ, ಅದು ಕೆಸರಿ ಅಲ್ಲ. ಅಲ್ಲ ಅಲ್ಲ ಅಲ್ಲ. Happy birthday.
ನೋಡಿ, ಹಾಲು ಉಗ್ಸಿದ್ದಾಯಿತು. ಉಗ್ಸಿದ್ದಾದಮೇಲೆ ಇವಾಗ ನಾನು ನಮ್ಮ ಅಣ್ಣನ ಮಗಳು ಕೂತ್ಕೊಂಡು ಕಂಕಣ ರೆಡಿ ಮಾಡ್ತಾ ಇದ್ದೀವಿ ಎಲ್ಲರಿಗೂ. ಅವ್ರು ಆ ಕಡೆ ಪೂಜೆ ಮಾಡ್ತಾ ಇದ್ದಾರೆ ದಂಪತಿಗಳು. ನಾನು ನಮ್ಮ ಮನೆಯವ್ರು ಅಡುಗೆ ಮನೆಯಲ್ಲಿ ಡೆಕೋರೇಟ್ ಮಾಡಿದಾರೆಲ್ಲ ನೋಡ್ತಾ ಇದ್ದೀವಿ.
ಹುಣ್ಸೆಹಣ್ಣು ಬೇಡ ಈಗ ಸದ್ಯ ಹುಡುಗಿ. ಮೆಣಸಿನ್ಕಾಯಿ ತಿನ್ಲ ಬೇಡ ಬೇಡ. ಅವೇನು ಗೋಡಂಬಿ ಅವು ಅದನ್ನ.
ಬೆಲ್ಲ ಕೊಟ್ರೆ ಮಾತ್ರ ತಿಂತಾರೆ ನೋಡಿ, ಚಂದ ತಿಂತಾರೆ ಬೆಲ್ಲ ಕೊಟ್ರೆ.
ಹಾಂ, ಬೆಲ್ಲ ಕೊಟ್ಟರೆ ಚಂದ ತಿಂತಾನ.
ಇದು ವೆಂಕಟೇಶ್ವರ.
ಇಲ್ಲ. ಸೊ ಈ ಮನೆಗೆ ಬಂದ್ಮೇಲೆ ಕೂಸು ಬರ್ತಾವನು? ಹೊಸ ಮನೆಗೆ ಬಂದ್ಮೇಲೆ ಕೂಸು ಬರೋ ಕಾಣ್ತಾವ.
ಒಂದು ಗಂಡು ಒಂದು ಹೆಣ್ಣು.
ಅದೇ.
ಈ ಬೊಂಬೆ ಒಂದ್ ಸ್ವಲ್ಪ ಅಲ್ಲಾಡ್ಸಿ.
ಗೊಂಬೆ ಚೂರ ಚಲೋನ ಅಲ್ಲಾಡಿಸ್ತೀನಿ ತಗೋ. ಗೊಂಬೆ ಅಲ್ಲಾಡ್ಸಕ್ ನನಗೇನು ಹೋಗುತ್ತೆ?
ನೋಡಿ, ಇವಾಗ ಗಣಪತಿ ಹೋಮ ಸ್ಟಾರ್ಟ್ ಮಾಡಿದರು ಬೆಳಗ್ಗೆ. ಗಣಪತಿ ಹೋಮ ಮುಗೀತು. ಮುಗಿದಾದ್ಮೇಲೆ ಇವಾಗ ಆಹುತಿ ಕೊಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ಜನ್ಮನಿ ಇಹ ಜನ್ಮನಿ ನಿಧಾನಕ್ಕೆ ಮಧ್ಯದಲ್ಲಿ ಇಟ್ಬಿಡಿ ಸರ್.
ಜನ್ಮನಿ ಇಹ ಜನ್ಮನಿ.
ಓಷಧೇಭ್ಯ ಸ್ವಾಹ.
ನೋಡಿ, ಗಣಪತಿ ಹೋಮ ಮುಗೀತು, ಅಷ್ಟೋತ್ತರ ಮುಗೀತು, ಕುಂಕುಮಾರ್ಚನೆ ಮುಗೀತು, ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಮುತ್ತೈದರಿಗೆ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಮುತ್ತೈದರಿಗೆ ನಮಗೆಲ್ಲ ಕೂಡಿಸಿದ್ದಾರೆ, 5 ಜನಕ್ಕೆ ಮುತ್ತೈದರಿಗೆ ಕೂಡಿಸಿದ್ದಾರೆ. ನಾನು, ನಮ್ಮ ಇಬ್ಬರು ಅಕ್ಕದೇರು, ನಾನು, ನಮ್ಮ ಅಣ್ಣನ ಮಗಳು ಮತ್ತು ನಮ್ಮ ಅಣ್ಣನ ಸೊಸೆ ಇದ್ದಾರಲ್ಲ ಅವ್ರ ಚಿಕ್ಕಮ್ಮ, 5 ಜನ ಕೂಡಿಸಿದ್ದಾರೆ. ಫಸ್ಟಿಗೆ ಏನಂದರೆ ಕುಂಕುಮ ಹಚ್ತಾರೆ. ಕುಂಕುಮ ಹಚ್ಚಿ ಕೈಗೆ ಗಂಧ ಹಚ್ತಾರೆ. ಗಂಧ ಹಚ್ಚಿದ ಮೇಲೆ ಕಾಲಿಗೆ ಅರಿಶಿಣ ಹಚ್ತಾ ಇದ್ದಾರೆ ಎಲ್ರಿಗೂ. ಅರಿಶಿಣ ಹಚ್ಚಿದ್ದಾದಮೇಲೆ ನೋಡಿ ಇವಾಗ ಅರಿಶಿಣ ಹಚ್ತಾ ಇದ್ದಾರೆ. ಅದಾದಮೇಲೆ ಕೈಗೆ ಕಂಕಣ ಕಟ್ತಾ ಇದ್ದಾರೆ. ಕಂಕಣ ಕಟ್ಟಿದ್ದಾದಮೇಲೆ ಎಲ್ರಿಗೂ ಹೂವು ಇಡ್ತಾ ಇದ್ದಾರೆ. ನನಗೆ ನೋಡಿ ಹೂವು ಹೇಗಿಟ್ಟಿದ್ದಾರೆ, ಸೇಮ್ ದಂಡಿ ಥರನೇ ಕಾಣ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕ ಕಡೆ ದಂಡಿ ಅಂತ ಕಟ್ತಾರೆ, ಹಂಗೆ ಅನ್ನಿಸ್ತಾ ಇತ್ತು. ಮತ್ತು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಹೂವು ಹಿಂದಕ್ಕೆ ಹಾಕ್ಕೊಂಡೆ. ಇವಾಗ ಎಲ್ರಿಗೂ ಮಡ್ಲಕ್ಕಿ ಹಾಕ್ತಾ ಇದ್ದಾರೆ. ಮೊದಲು ಎಲ್ರಿಗೂ ಹಾರ ಹಾಕಿದರು. ಎಲ್ಲರೂ 5 ಜನಕ್ಕೆ ಒಬ್ಬರೇ ಮಾಡಬೇಕಾದ್ರೆ ಲೇಟ್ ಆಗ್ತದೆ ಅಂತ ಒಬ್ರೊಬ್ರಿಗೆ ಒಬ್ರೊಬ್ಬರು ಉಡಕ್ಕಿ ಮಡ್ಲಕ್ಕಿ ಎಲ್ಲ ಹಾಕ್ತಾ ಇದ್ದಾರೆ. ನೋಡಿ, ನನಗೂ ಹಾರ ಹಾಕಿದರು. ನಮ್ಮ ಅತ್ತಿಗೆ ಮಡ್ಲಕ್ಕಿ ತುಂಬುತ್ತಾ ಇದ್ದಾಳೆ. ಇವಾಗ ಮಡ್ಲಕ್ಕಿ ತುಂಬಿದಾದಮೇಲೆ ಎಲ್ಲ ಹಾಕಿದ ಮೇಲೆ 5 ಸರ ಹಾಕ್ತೀವಿ ನಾವು. 5 ಸರ ಇಡೀ ಒಂದೊಂದು ಇಡೀ 5 ಸರ ಹಾಕ್ತೀವಿ. ಅದಾದಮೇಲೆ ಮತ್ತೆ ಎಲ್ಲ ಹಾಕ್ತಾರೆ. ಎಲ್ಲ ಹಾಕಿ ಮತ್ತು 5 ಬೆರಳಿಗೆ ಬಂದಷ್ಟು 2 ಸರ ಹಾಕಿ ನಮಸ್ಕಾರ ಮಾಡಬೇಕು. ಅದಾದಮೇಲೆ ಆರತಿ ಮಾಡ್ತಾಯಿದ್ದಾರೆ ನೋಡಿ ಇವಾಗ ಎಲ್ರಿಗೂ. ಆರತಿ ಆದಮೇಲೆ ಎಲ್ಲರೂ ಬಾಯಲ್ಲಿ ಸಕ್ಕರೆ ಕೊಡ್ತಾರೆ. ಸಕ್ಕರೆ ಹಾಕಿದ್ವಿ. ಸಕ್ಕರೆ ಹಾಕಿದ್ಮೇಲೆ ಉಡಕ್ಕಿ ಹಾಕಿದ್ಮೇಲೆ ನಾವು ಹೊಸ್ತಲು ದಾಟಿ ಬರಬೇಕಂತ ಇರುತ್ತೆ ಅದು. ನೋಡಿ ಹೆಂಗೆ ಕೂತಿದ್ದೀವಿ ನೋಡಿ, 5 ಜನ ಲಕ್ಷ್ಮಿಗಳು ಹೆಂಗೆ ಕೂತಿದ್ದೀವಿ, ಆಶೀರ್ವಾದ ಮಾಡ್ತಾಯಿದ್ದೀವಿ ಅವರಿಗೆ. ಎಲ್ಲ ತೃಪ್ತಿ ಆಯ್ತಂತಂದು ತಲೆ ಅಳ್ಳಾಡಿಸ್ತಾ ಇದ್ದೀವಿ ನೋಡಿ, ಚೆನ್ನಾಗಾಯಿತು ಅಂಥೇಳಿ, ತೃಪ್ತಿ ಆಯ್ತು ಅಂಥೇಳಿ ಎಲ್ಲರೂ ಆ ಥರ <laughs> ಮಾಡ್ತಾಯಿದ್ದೀವಿ ತಮಾಷೆಗೆ. ಅದಾದಮೇಲೆ ಮಡ್ಲಕ್ಕಿ ಹಾಕಿದ್ಮೇಲೆ ಮನೇಲಿ ಇರಬಾರ್ದು, ನಾವು ಹೊಸ್ತಲು ದಾಟಿ ಬರ್ಬೇಕಂತಂತ ಹೇಳಿದರು. ಹಾಗಾಗಿ ನಾವು ಹೊರಗಡೆ ಬರ್ತಾ ಇದ್ದೀವಿ ಮಡ್ಲಕ್ಕಿ ಹಾಕ್ಕೊಂಡು. ಮುತ್ತೈದರಿಗೆ ಮಾಡಿದ್ರಲ್ಲ, ಹಾಗಾಗಿ ಹೊರಗಡೆ ಬಂದು ಇವಾಗ ನಾವು ಮತ್ತೆ ಒಳಗಡೆ ಬಂದ್ವಿ.
ಆರತಿ ಮಾಡುವಾಗ ಒಡಪಾಕಿ ಹೆಸರು ಹೇಳ್ತೀನಿ ನಾನು.
ಈಗ ನಮ್ಮ ಅಕ್ಕಗೆ ಆಯರ್ ಮಾಡ್ತಾ ಇದ್ದಾರೆ, ಅವಳು ಒಡಪು ಹೇಳ್ತಾ ಇದ್ದಾಳೆ ನೋಡಿ.
ಹಸಿರು ಭೂಮಿಗೆ ಚಂದ, ಬಸಿರು ನಾರಿಗೆ ಚಂದ, ಕೆಸರು ಕಮಲಕ್ಕೆ ಚಂದ, ಶಿವನಂದರ ಹೆಸರು ನನಗೆ ಬಹಳ ಚಂದ.
ಅಣ್ಣನ ಹೆಸರು ಹೇಳ್ಬೇಕಾದ್ರೆ ಒಡಪಾಗಿ ಕೇಳ್ಬೇಕು. Twinkle twinkle little star, my Manoj super star.
Wow, super.
ಮುತ್ತೈದೆಯರು ಮಾಡಿದ್ದಾಯಿತು, ಎಲ್ಲ ಆಯಿತು. ಈಗ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟಿಗೆ ನೋಡಿ ಈಗ ಸತ್ಯನಾರಾಯಣ ವಿಗ್ರಹಕ್ಕೆ ಅರಿಶಿಣ ಅಭಿಷೇಕ ಮಾಡ್ತಾ ಇದ್ದಾರೆ. ಅರಿಶಿಣ ಅಭಿಷೇಕ ಆದಮೇಲೆ ಕುಂಕುಮ ಅಭಿಷೇಕ ಮಾಡ್ತಾರೆ ನೋಡಿ. ಇವಾಗ ಕುಂಕುಮ ಅಭಿಷೇಕ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಅಭಿಷೇಕ ಮಾಡುವಾಗ ಅರಿಶಿಣದ್ದು ಕುಂಕುಮದ್ದು ಅದೆಲ್ಲ ಅಭಿಷೇಕ ಎಲ್ಲ ಆಯಿತು. ಅದಾದಮೇಲೆ ಇವಾಗ ಆರತಿ ಮಾಡ್ತಾ ಇದ್ದಾರೆ ನಾರಾಯಣ ಮೂರ್ತಿಗೆ. ಇಲ್ಲಿ ನೋಡಿ ನಾವೆಲ್ಲ ನಿಂತಿದ್ದೀವಿ, ಕತೆ ಕೇಳ್ತಾ ಇದ್ದೀವಿ. ಕತೆ ಕೇಳೋಣ ಬನ್ನಿ, ಇವಾಗ ಏನೇನು ಮಾಡಿದರು ಸತ್ಯನಾರಾಯಣ ಪೂಜೆ ಅಂತಂದು.
ಹರಿದ್ರಾಚೂರ್ಣಂ ಸಮರ್ಪಯಾಮಿ.
ಪೂಜಯಾಮಿ.
ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ.
ಸರ್ವಾಂಗಿಣಂ ಪೂಜಯಾಮಿ ಅರ್ಪಯಾಮಿ.
ಓಂ ಸತ್ಯಸಂಕಲ್ಪಾಯ ನಮಃ.
ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯಾಧೀಶಾಯ ನಮಃ.
ಕಮಲಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯರೂಪಾಯ ನಮಃ.
ಮಲ್ಲಿಕಾಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯಸೇವ್ಯಾಯ ನಮಃ.
ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯವರ್ಮಾಯ ನಮಃ.
ಶ್ರೀವಂತಿಕಾ ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯೋದರಾಯ ನಮಃ.
ಕರವೀರ ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯಧರ್ಮಾಯ ನಮಃ.
ಗಿರಿಕನ್ನಿಕಾ ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯಕಾಮಾಯ ನಮಃ.
ತುಳಸೇ
ನಮೋ ನಮಃ.
ಓಂ ಸತ್ಯೇಶ್ವರಾಯ ಓಂ ಸತ್ಯಕರ್ಮಣೆ ಓಂ ಸತ್ಯಪವಿತ್ರಾಯ ಓಂ ಸತ್ಯಮಂಗಳಾಯ ಓಂ ಸತ್ಯಗರ್ಭಾಯ ಓಂ ಸತ್ಯಪ್ರಜಾಪತಯೇ ಓಂ ಸತ್ಯಸಿದ್ಧಿದಾಯ ಓಂ ಸತ್ಯ ಏನಿರುತ್ತವೆಯೋ ಅವೆಲ್ಲವೂ ಕೂಡ ಈ ಜನ್ಮದಲ್ಲಿ ನಮ್ಮನ್ನ
ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ. ನಮೋ ನಮಃ.
ನನಗಾಗಿ ಏನನ್ನು ನಾ ಬೇಡೆನೋ, ಧನ ಕನಕ ಬೇಕೆಂದು ನಾ ಕೇಳೆನೋ, ನನಗಾಗಿ ಮೂಗುತಿ ಇಟ್ಟು ಹಣೆ ಮೇಲೆ ಕುಂಕುಮ ಬಟ್ಟು ಬೆಳಗಿರಿ ಜ್ಯೋತಿ ಕಲಿಗುಣನಾಥಗೆ ಬೆಳಗಿರಿ ಜ್ಯೋತಿ.
ಬಟ್ಟೆ ಬಟ್ಟೆ
ಗೊಂಡೆರಾಗುಟಿ ಚವಲಿ ಹೆರಳ ಬಂಗಾರ ನಾಟಿ, ಗೊಂಡೆರಾಗುಟಿ ಚವಲಿ ಹೆರಳ ಬಂಗಾರ ನಾಟಿ, ಚಂದ್ರ ಕ್ಯಾದಿಗೆ ತುಳಸಿ ಮೂರ್ತಿಗೆ ಬೆಳಗಿರಿ ಜ್ಯೋತಿ ಕಲಿಗುಣನಾಥಗೆ ಬೆಳಗಿರಿ ಜ್ಯೋತಿ. ಕಾಲ ಕಿರಿಪಿಲ್ಲೆ ಬೆರಳು ಗೆಜ್ಜೆರುಳಿಗೋಳ ನಾಟಿ, ಕಾಲ ಕಿರಿಪಿಲ್ಲೆ ಬೆರಳು ಗೆಜ್ಜೆರುಳಿಗೋಳ ನಾಟಿ, ಗಲ್ಲು ಗಲ್ಲೆನ್ನುತ್ತಲೇ ಬೆಳಗಿರಿ ಮೂರ್ತಿಗೆ ಬೆಳಗಿರಿ ಜ್ಯೋತಿ ಕಲಿಗುಣನಾಥಗೆ ಬೆಳಗಿರಿ ಜ್ಯೋತಿ. ಕಾಶಿ ಕ್ಷೇತ್ರದಲ್ಲಿ ಗಂಗಾ ಸಾಗೆ ನೀಲದಾರುತಿ ಬಾಲಕೃಷ್ಣನಿಗೆ ಶ್ರೀಹರಿಗೆ ಶೈಲವಾಸನಿಗೆ. ಏಳಡಿ ಸರ್ಪದ ಮೇಲೆ ನಲಿ ನಲಿದಾಡುವ, ಏಳಡಿ ಸರ್ಪದ ಮೇಲೆ ನಲಿ ನಲಿದಾಡುವ ಪುರಂದರ ವಿಠಲನಿಗೆ ಶ್ರೀಹರಿಗೆ ಶೈಲವಾಸನಿಗೆ ಬಾಲಿನಿ.
ರೆಡಿ ఉన్నది. మళ్ళీ ఎవరు తీసుకున్నారు?
ನೋಡಿ, ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಎಲ್ಲರೂ ಆರತಿ ಮಾಡಿದ್ವಿ. ಆರತಿ ಆದಮೇಲೆ ನಾವು ಫಲ ತಾಂಬೂಲ ಕೊಟ್ಟುಗೆಸಿಂದ ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ವಿ. ನಮ್ಮ ಕಡೆಯಿಂದ ಒಂದು ಕಾಣಿಕೆ ಕೊಡ್ತಾಯಿದ್ವಿ ಅವರಿಗೆ. ಕಾಣಿಕೆ ಕೊಟ್ಟು ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ವಿ. ಹೊಸ ಮನೆಯಲ್ಲಿ ಹೊಸ ಬಾಳು ಸುಖಕರವಾಗಲಿ ಅಂತಂದು ಆಶೀರ್ವಾದ ಮಾಡಿದ್ವಿ ನಾವು. ಆಶೀರ್ವಾದ ಮಾಡಿದಾದಮೇಲೆ ನಾವು ಒಂದು ಫೋಟೋ ತೆಕ್ಕೊಂಡ್ವಿ. ಫೋಟೋ ತೆಕ್ಕೊಂಡಾದಮೇಲೆ ನಮ್ಮದು ಒಂದು ಫ್ಯಾಮಿಲಿ ಫೋಟೋ ಆಗ್ತಾಯಿದೆ, ಬನ್ನಿ ನೋಡೋಣ.
ಜೇನಿನ ಗೂಡು ನಾವೆಲ್ಲ, ಬೇರೆ ಯಾರ ಜೇನಿಲ್ಲ, ಜೇನಿನ ಗೂಡು ನಾವೆಲ್ಲ.
ಮತ್ತು ಗೃಹ ಪ್ರವೇಶ ತುಂಬ ಚೆನ್ನಾಗಿ ಜೋರಾಗಿ ಆಯಿತು. ಎಲ್ಲರೂ ಖುಷಿಪಟ್ಟು ತುಂಬ ಜನನೂ ಬಂದಿದ್ದರು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದೆ, ಅದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರೇನೋ ಹೊಸಬರು ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಕಂಗ್ರ್ಯಾಚುಲೇಷನ್ ಶಿವು ಮತ್ತು ಐಶ್ವರ್ಯ.
ಏ ಬುಡಿಯ.
Successfully done ಮುನ್ಯಕ್ಕ, successfully done.
Successful done ಬುಡಿಯ.
ಏ ಅತ್ತಮ್ಮ ಅಂದ್ರೆ.
ಗೃಹಪ್ರವೇಶ ಬುಡಿಯಾ ಬುಡಿಯಾ.